ಒಂದು ಹೋರಾಟದಲ್ಲಿ ಭಾಗವಹಿಸಿರುವಂಥ ಹಿರಿಯರಾಗಿರುವಂಥ ಫಿಲಿಪ್ ಡಿಸೋಜರವರೇ, ಸಿ I to ಜಿಲ್ಲಾ ಕಾರ್ಯದರ್ಶಿ ಆಗಿರುವಂಥ ಸುರೇಶ್ ಕಲ್ಲಗ್ ಅವರೇ, ಸಿ I to ಜಿಲ್ಲಾ ಮುಖಂಡರಾಗಿರುವಂಥ ಎಚ್ ನರಸಿಂಹರವರೇ ಹಾಗೂ ಡಿ ಎಫ್ ಮುಖಂಡರಾದಂಥ ನಿಸರ್ಗ ಅವರೇ, ಜನವಾದಿ ಮಹಿಳಾ ಸಂಘಟನೆಯ ಬೈಂದೂರು ತಾಲೂಕು ಅಧ್ಯಕ್ಷರಾದಂಥ ನಾಗರತ್ನ ನಾಡ ಅವರೇ, ಜನವಾದಿ ಮಹಿಳಾ ಸಂಘಟನೆ ನಾಡ ವಲಯದ ಅಧ್ಯಕ್ಷರಾದಂಥ ಮನೋ ಭಂಡಾರಿ ಅವರೇ, ನಾಡ ಇಂದಿನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲ ಸಾರ್ವಜನಿಕರೇ ಹಾಗೂ ಬಡಕೇರಿ ಕೋಣಕಿ ಭಾಗ ಹಾಗೂ ನಾಡಗ್ರಾಮ ಹಾಗೂ ಮೋಡಿಯಿಂದ ಆಗಮಿಸಿರುವಂಥ ಎಲ್ಲ ನಮ್ಮ ಒಡನಾಡಿ ಬಂಧುಗಳನ್ನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ, ಬಂಧುಗಳೇ, ಇವತ್ತು ಎರಡ್ ಸಾವಿರದ ಇಪ್ಪತ್ತ್ಮೂರು ಇಸ್ವಿಯಲ್ಲಿ ನಮ್ಮ ಹೋರಾಟ ಆರಂಭವಾಯಿತು. ಎರಡ್ ಸಾವಿರದ ಇಪ್ಪತ್ತ್ಮೂರು ಜೂನ್ ತಿಂಗಳಲ್ಲಿ K S R T C bus ನಮ್ಮ ಊರಿಗೆ ಬರಲೇಬೇಕು ಅಂತ ಇದೇ ಗ್ರಾಮ ಪಂಚಾಯತ್ ಕಚೇರಿ ಎದುರೇ ಮಾನ್ಯ ಡಿ ಎಫ್ ಆಗಿನ ರಾಜ್ಯಾಧ್ಯಕ್ಷರಾಗಿರುವಂಥ ಮುನೀರ್ ಕಾಟಿಪಳ್ಳ ಅವರ ನಾಯಕತ್ವದಲ್ಲಿ ಒಂದು ಹೋರಾಟ ಆರಂಭ ಆದನ್ನು ನಾವು ನೆನಪಿಸ್ಕೊಳ್ತೇವೆ. ಆನಂತರ ಹೋರಾಟ ಅಲ್ಲಿ ನಿಲ್ಲಿಲ್ಲ. ನಾವು ಮೂರು ತಿಂಗಳವರೆಗೆ ಗಡುವಿಟ್ಟರು, ಆರ್ ಟಿ ಒ ಹಾಗೂ ಸಂಬಂಧಪಟ್ಟವರಿಗೆಲ್ಲ ಮನವಿ ಕೊಟ್ಟರು, ನಮ್ಮ ಮನವಿ ಈಡೇರಿಸಲಿಲ್ಲ. ತಕ್ಷಣ ನಾವು ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ್ಮೂರು ಇಸ್ವಿಯಲ್ಲಿ ಮಂಗಳೂರು ಬಿಜೈಯಲ್ಲಿರುವಂಥ K S R T C ವಿಭಾಗೀಯ ನಿಯಂತ್ರಣ ಕಚೇರಿಯಲ್ಲಿ ನೂರೈವತ್ತು ಜನ ಇಲ್ಲಿಯ ಯುವಜನರು, ಮಹಿಳೆಯರೆಲ್ಲ ಒಟ್ಟಾಗಿ ಹೋಗಿ ಧರಣಿ ಸತ್ಯಾಗ್ರಹ ಮಾಡಿದಾಗ ಅಲ್ಲಿಯ ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ತಕ್ಷಣ ನಮ್ಮ ಮನವಿಗೆ ಸ್ಪಂದಿಸಿ ರೂಟ್ ಸಮೀಕ್ಷೆ ಮಾಡಿ ಆನಂತರ ಆರ್ ಟಿ ಒಗೆ ಶಿಫಾರಸು ಪತ್ರ ಕೊಟ್ಟರು. ಆದ್ರೆ ಆರ್ ಟಿ ಒ ಅದನ್ನು ಮಂಜೂರು ಮಾಡಲಿಲ್ಲ. ಪುನಃ ಬೈಂದೂರು ನಗರದಲ್ಲಿರುವಂತಹ ಜನಸಂಪರ್ಕ ಸಭೆಯಲ್ಲಿ ಮಾನ್ಯ ಡಿ ಸಿ ಅವರ ಹತ್ರ ವಿನಂತಿ ಮಾಡಿಕೊಂಡು ನಮ್ಮ ಊರಿಗೆ ಸರ್ಕಾರಿ ಬಸ್ ಅವಶ್ಯಕತೆ ಇದೆ, ಕೋಣ್ಕಿ ಮತ್ತೆ ಬಡಕೇರಿ ಅನ್ನುವಂಥದ್ದು ಬಸ್ ಸೌಕರ್ಯದ ವಂಚಿತ ಗ್ರಾಮ. ಈ ಗ್ರಾಮದಲ್ಲಿ ಸರ್ಕಾರಿ ಆಗಲಿ ಖಾಸಗಿ ಬಸ್ ಇಲ್ಲ. ಅದೇ ಜೊತೆಯಲ್ಲಿ ತ್ರಾಸಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮೋಡಿ ಆನಂದಪುರ ಪ್ರದೇಶ ಬಸ್ ಸೌಕರ್ಯದಿಂದ ವಂಚಿತವಾದ ಗ್ರಾಮ. ಈ ಗ್ರಾಮಕ್ಕೆ ಯಾವುದೇ ಸರ್ಕಾರಿ ಬಸ್ ಆಗಲಿ ಖಾಸಗಿ ಬಸ್ ಆಗಲಿ ಈ ಭಾಗದ ಜನ ಮೂರರಿಂದ ಆರು ಕಿಲೋಮೀಟರ್ ದೂರ ಶಾಲಾ ಕಾಲೇಜು ಹೋಗುವ ವಿದ್ಯಾರ್ಥಿಗಳಿರ್ಬೋದು, ಈ ಎಲ್ಲ ಬಸ್ಸಿಗಾಗಿ ನಡ್ಕೊಂಡು ಹೋಗ್ಬೇಕಿಲ್ಲ, ಇತರ ಬಾಡಿಗೆ ವಾಹನದಲ್ಲೂ ಸಹ ಅವರು ಹೋಗಬೇಕಾದ ಪರಿಸ್ಥಿತಿ, ಬಸ್ ಅದಕ್ಕಿದ್ರೆ ಬಹಳ ಕಷ್ಟಪಡಬೇಕಾದ ಪರಿಸ್ಥಿತಿ. ಇದನ್ನೆಲ್ಲ ಮಾನ್ಯ ಡಿ ಸಿಗೆಲ್ಲ ಸಮಾನ ಮಾಡಿದೆ, ಆದರೂ ನಮ್ಮ ಬೇಡಿಕೆ ಈಡೇರಿಲ್ಲ. ಆನಂತರ ಅನಿವಾರ್ಯ ಪರಿಸ್ಥಿತಿಯಲ್ಲಿ ನಮ್ಮ ಪಡುಕೋಣೆಗೊಮ್ಮೆ ಡಿ ಸಿ ಬಂದಾಗ ನಮ್ಗೆ ಅವ್ರ ಹತ್ರ ಮುಕ್ತ ಮಾತಾಡಲಿಕ್ಕಾಯ್ತು. ಈಗನೇ ಡಿ ಸಿ ಬಂದರು, ಅವರು ಎಲ್ಲ ಸಮಸ್ಯೆಗಳನ್ನ ಅವ್ರ ಹತ್ರ ಮಾತಾಡಿದಾಗ ಅವ್ರು ಹೇಳಿದ್ರು, ಇಲ್ಲ ನಿಮ್ಮ ಸಮಸ್ಯೆ ಸರಿ ಇದೆ, ನಿಮ್ಮ ಸಮಸ್ಯೆ ಇದನ್ನು ಬಗೆಹರಿಸಿ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ಅಲ್ಲೇ ಸ್ಪಾಟಲ್ಲಿ ಅವರು ಆರ್ ಟಿ ಒ ಸಂಬಂಧಪಟ್ಟಾಗ ಯಾಕೆ ನೀವು ತಡ ಮಾಡ್ತೀರಿ, ತಕ್ಷಣ ಇದನ್ನ ಮಂಜೂರು ಮಾಡೋಕ್ಕಾಗಿ ಕೇಳಿಕೊಂಡಾಗ ಟೆಂಪರವರಿ ಪರ್ಮಿಟ್ ಅನ್ನು ಕೊಟ್ಟಿದ್ದಾರೆ. ಫಸ್ಟ್ ಮೂರು ತಿಂಗಳು, ಆನಂತರ ಮೂರು ತಿಂಗಳು. ಆವಾಗ ಬಸ್ಸಲ್ಲಿ ಜನ ಇಲ್ಲ, ಬಸ್ ಓಡೋದಿಲ್ಲ ಅಂತ ಹೇಳಿದಾಗ ಪುನಃ ಪುನಃ ಎಲ್ಲ ಸಂಘ ಸಂಸ್ಥೆಗಳಿಗೆ ವಿನಂತಿ ಮಾಡ್ಕೊಂಡು ಜನರನ್ನು ನೋಡು, ಯಾಕಂದ್ರೆ ಅವ್ರಿಗೆ ಕನಿಷ್ಠ ಆದ್ರೆ ಒಂದು ಹತ್ತು ಸಾವಿರ ರೂಪಾಯಿ ಕಲೆಕ್ಷನ್ ಆಗ್ತದೆ, ಇಲ್ಲಿ ಮೂರು ನಾಲ್ಕು ಸಾವಿರ ರೂಪಾಯಿ ಮಾತ್ರ ಕಲೆಕ್ಷನ್ ಆಗ್ತದೆ. ಆಗ ಎಲ್ಲರಿಗೂ ಸಹ ನಾವು ವಿನಂತಿ ಪತ್ರ ಕೊಟ್ಟು ಆದಷ್ಟು ಈ ಬಸ್ ಸೌಲಭ್ಯವನ್ನು ಉಪಯೋಗಿಸಿದಾಗ ಬರೋ ತಿಂಗಳಲ್ಲಿ ನಮಗೆ ಆರು ಸಾವಿರ, ಏಳು ಸಾವಿರ, ಎಂಟು ಸಾವಿರ, ಹತ್ತು ಸಾವಿರ, ಹನ್ನೆರಡು, ಹದಿಮೂರು, ಹದಿನಾಲ್ಕು ಸಾವಿರವರೆಗೆ ಇವತ್ತು ಕಲೆಕ್ಷನ್ ಆಗ್ತದೆ. ಅಂದ್ರೆ ಈ ಭಾಗದ ಜನರಿಗೆ ಇವತ್ತು ನಾವು ಅಂದಾಜು ಮಾಡಿದಾಗ ಇಲ್ಲಿಯ ಮಹಿಳೆಯರು ಮತ್ತು ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಸುಮಾರು ಒಂದು ಮೂವತ್ತು ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ ಈ ಒಂದು ಶಕ್ತಿ ಯೋಜನೆಯಿಂದಾಗಿ, ಕರ್ನಾಟಕ ಸರ್ಕಾರ ಶಕ್ತಿ ಯೋಜನೆಯಿಂದ ಅಂದಾಜು ಮೂವತ್ತು ಲಕ್ಷ ರೂಪಾಯಿ ಪ್ರಯೋಜನ ಆಗ್ತದೆ. ಅಂದ್ರೆ ಅಷ್ಟು ಲಾಭ ಆಗುತ್ತೆ. ಅಷ್ಟು ದುಡ್ಡು ನಮ್ಮ ಮಹಿಳೆಯರಿಗೆ ಬಸ್ಸಿಗೆ ಹೋಗೋ ದುಡ್ಡು ಉಳಿತಾಯ ಆಗುತ್ತೆ. ಅಷ್ಟು ನಮ್ಮ ಊರಿಗೆ ಹಣ ಹೊರಗಿಂದ ಬಂದ ರೀತಿಯಲ್ಲಿ ಅದನ್ನು ಅವ್ರು ಇತರ ಕೆಲಸ ಉಪಯೋಗಿಸಲು ಸಾಧ್ಯ. ಇಷ್ಟೊಂದು ಯೋಜನೆಯನ್ನ ಖಾಸಗಿ ಬಸ್ ಮಾಲೀಕರು ಸ್ಟೇ ತಂದಿದ್ದಾರೆ. ಸ್ಟೇ ಏನೇನು, ಇಲ್ಲೇ ಲೋಕಲ್ ಓಡೋ ಬಸ್ಸಲ್ಲಿ ಎಸ್ ವಿ ಎಸ್ ಬಸ್ಸಿನ ಶಿವಾನಂದ ಗಾಣಿಗ ಅನ್ನೋರು ಒಪ್ಪೋದ್ನವರು ನಮ್ಗೆ ಬಸ್ ತೊಂದರೆ ಆಗುತ್ತೆ ಅಂದ್ರೆ ಕೋರ್ಟಲ್ಲಿ ಸ್ಟೇ ತಂದಿದ್ದಾರೆ. ಆದ್ರಿಂದ ಈ ಬಸ್ ನಿಲುಗಡೆ ಆಗಿದೆ. ಆದ್ರಿಂದ ನಾವು ಇವತ್ತು ಹೋರಾಟ ಮಾಡಬೇಕಾದಂದ್ರೆ ಅವ್ರು ಸುಳ್ಳು ಕೋರ್ಟಿಗೆ ಸುಳ್ಳು ಮಾಹಿತಿ ಕೊಟ್ಟು ಸ್ಟೇ ತಂದಿದ್ದಾರೆ ಬಸ್ ಮಾಲಕರು. ಇನ್ನೊಂದು ಕಡೆ ನಮ್ಗೆ ಬಸ್ ವಾಹನ ಅವಶ್ಯಕತೆ ಇದೆ. ತಕ್ಷಣ ನಾಲ್ಕು ಫೆಬ್ರವರಿಯಿಂದ ನಿಲುಗಡೆ ಆಗಿದೆ. ಅದೇ ದಿವಸ ನಾವು ಮಾನ್ಯ ಆರ್ ಟಿ ಉಡುಪಿ ಹಾಗೂ ಜಿಲ್ಲಾಧಿಕಾರಿ ಉಡುಪಿ ಉಡುಪಿಯಲ್ಲಿ ಮಾತಾಡಿದ್ವಿ ಹಾಗೂ ಡಿ ಸಿ ಮಂಗಳೂರು ಸಹ ಹೋಗಿ ಮಾತಾಡಿದ್ವಿ. ಅವರು ಇಲ್ಲ ಬದಲಿ ವ್ಯವಸ್ಥೆ ಮಾಡಿ ಅವಕಾಶ, ಇಷ್ಟೆಲ್ಲ ಜನರಿಗೆ ಅನನುಕೂಲ ಆಗುತ್ತೆ, ಹಿರಿಯ ನಾಗರಿಕರಿಗೆ, ಶಾಲಾ ಕಾಲೇಜು ಹೋಗುವ ವಿದ್ಯಾರ್ಥಿಗಳಿಗೆ ಹಾಗೂ ದೈನಂದಿನ ಕೆಲಸ ಹೋಗುವಂತ ನಮ್ಮ ಸಾಮಾನ್ಯ ಜನಸಾಮಾನ್ಯರು ಸಹ ತುಂಬ ತೊಂದರೆ ಆಗುತ್ತೆ. ಈ ತೊಂದರೆಯನ್ನು ಮನಗಂಡು ಬದಲಿ ವ್ಯವಸ್ಥೆ ಮಾಡ್ಲಿಕ್ಕೆ ಅವಕಾಶ ಇದೆ ಕಾನೂನಲ್ಲಿ. ಆದ್ರೆ ತಕ್ಷಣ ಮಾಡ್ತಂತ ಹೇಳಿದ್ರು. ನಾವು ಕಾದು ಕುಳಿತೇವೆ, ಹದಿನೈದು ದಿವಸ ಆಯಿತು, ಹದಿನಾರು ದಿವಸ ಆಯಿತು, ಇವತ್ತಿಗೆ ಇಪ್ಪತ್ತು ದಿವಸ ಸಂಪೂರ್ಣ ಸಂಪೂರ್ಣ. ಯಾಕಂದ್ರೆ ನಾಲ್ಕನೇ ತಾರೀಕು ರದ್ದಾದ ಇಪ್ಪತ್ತು ದಿವಸ ಆದ್ರೂ ಸಹ ಬಸ್ ಬರಲಿಲ್ಲ. ಆದ್ರೆ ಕೆಲವು ವಾಟ್ಸಪ್ಪಲ್ಲಿ ನಿನ್ನೆ ಸುದ್ದಿ ಹರಡ್ತಾ ಇತ್ತು, ಅಯ್ಯ ಬಸ್ ಕೂಡಲೇ ಬರ್ತದೆ, ಕೂಡಲೇ ಬಸ್ ಬಂದ್ರೆ ನಾವೆಲ್ಲರೂ ಸ್ವಾಗತಿಸುವ. ಆದ್ರೆ ಬಸ್ ಬರಲೇ ಇಲ್ಲ. ಅಂದ್ರೆ ನಾವು ಇದು ನೋಡಬೇಕು, ಇದು ಹೋರಾಟದ ದಾರಿ ಬಿಟ್ರೆ ಬದಲಿ ಇಲ್ಲ. ಯಾಕಂದ್ರೆ ನಮ್ಮ ಉಡುಪಿ ಆರ್ ಟಿ ಅವರು ಇವತ್ತೇನೋ ಆಟ ಆಡ್ತಿದ್ದಾರೆ ಅಂತ ಹೇಳ್ತೇವೆ. ಯಾಕೆ K S R T D C ಕೇಳಿದಾಗ ನಾವು ಸಂಪೂರ್ಣವಾಗಿ ಟೆಂಪ್ರರಿ ಕೊಟ್ಟಿದ್ದೀವಿ, ಪರ್ಮನೆಂಟ್ ಆಗಿ ಬಸ್ ಇಡುವಂಥದ್ದು ನಾವು ಅದಕ್ಕೂ ಹೈಕೋರ್ಟಲ್ಲಿ ಪ್ರಯತ್ನ ಮಾಡ್ತೀವಿ. ನಾವು ಇವತ್ತು ನಿಮ್ಮಲ್ಲೇ ಹೇಳೋದಂದ್ರೆ ಇವತ್ತು ನಮಗೆ ಬಸ್ ಸಿಗದೇ ಇದ್ರೆ ಹೈಕೋರ್ಟ್ ಹೋಗ್ಲಿಕ್ಕೆ ಸಹ ನಾವು ತಯಾರಿದ್ದೇವೆ. ಹೈಕೋರ್ಟಲ್ಲಿ ಇಲ್ಲಿ ಜನರ ಬಗ್ಗೆ ನಾವು ಹೋರಾಟ ಮಾಡಿ ಕೇಸನ್ನು ನಡೆಸಬೇಕಾದ ಪರಿಸ್ಥಿತಿ ಇದೆ. ಯಾಕಂದ್ರೆ ಇವತ್ತು ಬೇರೆ ಬೇರೆ ಕಡೆಯಲ್ಲಿ ಕೊಲ್ಲೂರಲ್ಲಿ ಬಸ್ ಬಂತು, ಕೊಲ್ಲೂರು ಬಸ್ ಏನಾಗಿದೆ, ಆರು ತಿಂಗಳೋಗಿ ಕೋರ್ಟ್ ಸ್ಟೇ, ಇದು ಕೋರ್ಟ್ ಸ್ಟೇ. ಅಂದ್ರೆ ಬೈಂದೂರು ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಸರ್ಕಾರಿ ಬಸ್ ಹೋದ್ರು ಖಾಸಗಿ ಬಸ್ನ ಕೋರ್ಟ್ ಹೋಗಿ ಸ್ಟೇ ಸ್ಟೇ ತರ್ತಾರೆ. ಸ್ಟೇ ತಂದ್ರಿಂದ ಬಸ್ ನಿಲುಗಡೆ ಆಗುತ್ತೆ. ಸ್ಟೇ ತರುವಾಗ ನಾವು ಸಹ ಒಂದು ಪಾರ್ಟಿಯಾಗಿ ಹೋಗ್ಬೇಕಾದ್ರೆ ಲಕ್ಷಾಂತರ ರೂಪಾಯಿ ಹಣ ಖರ್ಚಿದೆ. ಆ ಖರ್ಚನ್ನು ನಿಮ್ಮ ಹತ್ರ ಬೇಡಿ ಹಾಡಿಯಾರು ಸಾರ್ವಜನಿಕರಿಂದ ನಾವು ಒಟ್ಟು ಸಂಗ್ರಹಿಸಿ ಹೈಕೋರ್ಟಿಗೆ ಹೋಗುವಂತ ತೀರ್ಮಾನ ಮಾಡಿದೆ. ಇದಕ್ಕೆ ತಮ್ಮೆಲ್ಲರ ಸಹಕಾರ ನಮಗೆ ಅತ ಅಗತ್ಯ ಅಂತ ತಮ್ಮಲ್ಲಿ ಕೇಳಿಕೊಳ್ತೇನೆ ಬಂದರು. ಅದೇ ಸಂದರ್ಭದಲ್ಲಿ ಹೋರಾಟದ ದಾರಿ, ಯಾಕಂದ್ರೆ ನಾವು ಹೋರಾಟ ಮಾಡಿದ್ರೆ ಏನು ಮಾಡೋಕ್ಕಾಗಲ್ಲ. ಕೆಲವರು ಏನು ಹೋರಾಟದ ಏನಾಗ್ತದೆ, ಇವ್ರ ಹತ್ರ ಎಮ್ ಎಲ್ ಇಲ್ಲ, ಎಂ ಪಿ ಇಲ್ಲ ಅಂದ್ರು. ಆದ್ರೆ ನಮಗೊಂದು ಸ್ವ ನಂಬಿಕೆ ಇದೆ, ಏನು ಜನ ಸಂಘಟನೆ ಮಾಡಿ ಹೋರಾಟ ಮಾಡಿ ಸಾಧ್ಯ ಆಗುತ್ತೆ. ಮಂಗಳೂರು ಬಿಜಿಯಲ್ಲಿ ಹೋದಾಗ ಅಲ್ಲ ಅಧಿಕಾರಿ ಸ್ಪಷ್ಟ ಹೇಳಿದ್ರು, ಇಲ್ಲ ನಾವು ನಿಮ್ಗೆ ತಕ್ಷಣ ಮಂಜೂರು ಮಾಡೋಕ್ಕೆ ಸಾಧ್ಯ ಇದೆ. K S R T C D C ಮಂಗಳೂರಲ್ಲಿ ಆಶ್ವಾಸನೆ ಕೊಟ್ಟಿದ್ದಾರೆ, ನಾವು ಉಡುಪಿ ಆರ್ ಟಿ ಒ ಸಹ ಹೇಳಿದರೆ ನಾವು ಮಂಜೂರು ಮಾಡ್ತೇವೆ. ಯಾಕಂದ್ರೆ ಈ ಹೋರಾಟ ನಿರಂತರ ತಗೊಳ್ಳಿ. ಈಗ ನಾವು ಆರ್ ಟಿ ಅವರಲ್ಲಿ ಬರ್ತೇನೆ ಅಂತ ಹೇಳಿದ್ದಾರೆ, K S R T C ಅವರು ಸಹ ಡಿಪೋ ಮ್ಯಾನೇಜರ್ ಕಳಿಸಿಕೊಡ್ತೇನೆ ಅಂದ್ರೆ ಅತಿ ಶೀಘ್ರ ಅವರು ಸಹ ನಮ್ಮ ಜೊತೆ ಬಂದು ಸೇರ್ಕೊಳ್ಬೋದು. ಈಗ ನಾನು ತಮ್ಮಲ್ಲಿ ವಿನಂತಿಕೊಳ್ಳೋದು, ಅವರು ಬರುವವರೆಗೆ ಎಲ್ಲರೂ ಇರಬೇಕು. ಹನ್ನೆರಡು ಹನ್ನೆರಡುವರೆ ಒಳಗೆ ಅವರೆಲ್ಲ ಇಲ್ಲಿ ಬಂದು ರೀಚ್ ಆಗುವಂತ ಎಲ್ಲ ಸಾಧ್ಯತೆ ಇದೆ. ಯಾಕಂದ್ರೆ ಇದು ದಟ್ಟ ರೀತಿಯ ಹೋರಾಟ ಪ್ರತಿಭಟನೆ ಆಗಬೇಕು. ಈ ಪ್ರತಿಭಟನೆ ನಿರಂತರವಾಗಿ ನಡಿಬೇಕಾಗುತ್ತೆ. ಇವತ್ತು ಒಂದ್ ದಿವಸ ಅವ್ರ ಮನವಿ ತಗೊಂಡು ಹೋಗ್ಬೋದು, ಅದು ನಿತ್ರ ಸಹ ಪುನಃ ನಾವು ಹೋರಾಟ ಮಾಡಿದ್ರೆ ನಮ್ಮೂರಿಗೆ ಎಲ್ಲ ಸೌಲಭ್ಯ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಇವತ್ತು ಮಾತಾಡೋ ಅವಕಾಶ ಕೊಟ್ಟ ತಮಗೆಲ್ಲ ವಂದಿಸಿ ನಾನು ಮಾತುಗಳನ್ನು ಮುಗಿಸ್ತೇನೆ.